ಹೌದ್ರಿ. ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಇಂಥ ಕಳ್ಳರನ್ನ ಜೈಲಿಗೆ ಕಳಿಸುವುದು ನನ್ನ ಆರನೇ ಗ್ಯಾರಂಟಿ. ಕಹಾ ಹೈ ವೋ ಗ್ಯಾರಂಟಿ? ಪೀರಿಯಡ್ ಮುಗಿತಾ ಗ್ಯಾರಂಟಿದು? ಎಷ್ಟು ಜನರು ಕಲಬುರಗಿ ಒಳಗೆ ಇವರು ಜೈಲಿಗೆ ಕಳಿಸಿದ್ರು ಹೇಳ್ರಿ? ಜೈಲಿಗೆ ಹೋಗುವಂತ ವ್ಯಕ್ತಿಯನ್ನೇ ಇವರು ಪಕ್ಕಕ್ಕೆ ಇಟ್ಕೊಂಡು ಕೂತಿದ್ದಾರೆ. ಹೋರಾಟ ಮಾಡೋರಿಗೆ ಜೈಲಿಗೆ ಹಾಕ್ತೀವಿ, ಒದ್ದು ಒಳಗೆ ಹಾಕ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಯಾವ ನ್ಯಾಯ? ಆದರೆ ಕಲಬುರಗಿಯಲ್ಲಿ ನಡೆದಂತಹ ಎಲ್ಲ ದೌರ್ಜನ್ಯದ ಘಟನೆಗಳಿಗೆ ಇನ್ಫ್ಲೂಯೆನ್ಸ್ ನಿಮ್ಮದೇ ಇರುತ್ತಾ? ಕೋಟ್ನೂರ್ ಘಟನೆ, ಲಾಡ್ಮುಗುಳಿ ಘಟನೆ, ಮತ್ತೆ ಇಲ್ಲಿ ಯಾವ್ಯಾವ್ದು ಹಲ್ಲೆ ಪ್ರಕರಣಗಳಾಗಿದ್ದಾವೆ, A1 ಆರೋಪಿ ಈ ಜುಡ್ವಾ ಮಂತ್ರಿಗಳ ಆಪ್ತರಾಗಿರುವ ಕಾರಣಕ್ಕಾಗಿ ಇಂತಹ ಪ್ರಕರಣಗಳಲ್ಲಿ A1 ಆರೋಪಿಯನ್ನ ಇಲ್ಲಿವರೆಗೂ ಅರೆಸ್ಟ್ ಮಾಡಿಲ್ಲ. ಪೊಲೀಸರು ಹಿಡಿಬೇಕಾದಂತದ್ದು ಕರ್ತವ್ಯ, ಅದೇ ಪೊಲೀಸರೇ ಇವರಿಗೆ ರಕ್ಷಣೆ ಕೊಟ್ಟರು. ಇದು ಯಾವ ಸಿದ್ಧಾಂತ ರೀ? ಕೋಟ್ನೂರು ಪ್ರಕರಣದಲ್ಲಿ A1 A2 ಆರೋಪಿಗಳನ್ನ ಅರೆಸ್ಟ್ ಮಾಡಲೇ ಇಲ್ಲ. ಶ್ರೀನಿವಾಸನ್ ಅವರು, ಇನ್ನೊಬ್ರು ಯಾರೋ ಇನ್ನೊಬ್ರು ಇದ್ದಾರೆ, ಅವರಿಬ್ರು ಅರೆಸ್ಟ್ ಮಾಡಲಿಲ್ಲ. ಇಲ್ಲಿ ಮೊನ್ನೆ ರಸ್ತೆ ಮೇಲೆ ಎಲ್ಲ ಹೊಡೆದು ಹಾಕಿದಾರಲ್ಲ ಸೇಡಮ್ದು, ಅಲ್ಲಿಯ A1 ಆರೋಪಿಗೆ ಅರೆಸ್ಟ್ ಮಾಡಿಲ್ಲ. ಇವರು ಶಿಖಾಮಣಿಗಳು, ಆರೋಪದ ಶಿಖಾಮಣಿಗಳು. ಇವರು ಇವರ ಆಪ್ತ ಸಹಾಯಕರಾಗಿರೋದ್ರಿಂದ ಬಹಳ ಸೇಫ್ ಆಗಿ ಅವ್ರು ಇರ್ತಾರೆ. ಇದು ಯಾವ ನ್ಯಾಯ ಸರ್?